ಆಗಿರೋದು. ಆ್ಯಂಡ್ ನಾಗೇಶ್ ಸರ್ ಪ್ರೊಡ್ಯೂಸರ್ ಅವರು, ಅಪೂರ್ವ ಮೇಡಮ್ ಹೇಳಿರೋ ಥರ it's not not just producer. ಅವರು ಸ್ಪಾಟಲ್ಲಿ ಬಂದು ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸನೂ ಮಾಡ್ತಿದ್ರು. Not just art department, ಇನ್ನೂ ಬೇರೆ ಏನೇನಿದೆ ಎಲ್ಲದರಲ್ಲೂ ಬಂದು ಒಂದು ಕ್ಯೂರಿಯಾಸಿಟಿಯಿಂದ ಇದೇನು ಇದು ಹೆಂಗೆ ನಡೆಯೋದು ಅಂತ ಒಂದು ಇದರಿಂದ ಸಪೋರ್ಟ್ ಮಾಡ್ತಿದ್ರು. ಆ, ನವೀನ್ ಸರ್ ಹೇಳಿರೋ ಥರ ಥಿಯೇಟರ್ ವಿಸಿಟ್ ಮಾಡೋದು ಸರಿ, ಎಲ್ಲ ನಮ್ಮ ಜೊತೆ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಾಗ ಓಡಾಡ್ತಾ ಇದ್ರು ಜೊತೆಗೆ. ಆ್ಯಂಡ್ ಕುಲ್ದೀಪ್ ಸರ್, ನೀವು ನೋಡಿರ್ತೀರ ಇವ್ರ ವಿಷನ್ ಹೆಂಗೈತೆ ಅಂತ. ನಾನು ವರ್ಕ್ ಮಾಡಿರೋ ಡೈರೆಕ್ಟರಲ್ಲಿ one of the most sensible director ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಆ್ಯಂಡ್ ಇವ್ರದ್ದು ಯೂಶಲಿ ಫಿಲ್ಮ್ ಮೇಕಿಂಗಲ್ಲಿ ಪ್ರೀ ಪ್ರೊಡಕ್ಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಇವ್ರು ಟೈಮ್ ಜಾಸ್ತಿ ಸ್ಪೆಂಡ್ ಮಾಡೋ ಡೈರೆಕ್ಟ್ರಲ್ಲಿ ಇವರು ಒಬ್ಬರು. ಒಂದು ಇನ್ಸಿಡೆಂಟ್ ಶೇರ್ ಶೇರ್ ಮಾಡ್ತೀನಿ. ಇವಾಗ ಮಲ್ಲಣ್ಣ ಅಂತ ಒಂದು ಪೋರ್ಷನ್ ಬಂದಿತ್ತು. ಆ ಪೋರ್ಷನ್ ಅಲ್ಲಿ ಅವ್ನು ಕುರಿ ಜೊತೆ ಓಡಾಡಬೇಕು, ನಾಯಿ ಜೊತೆ ಓಡಾಡಬೇಕು. ಅವ್ನು ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲೂ ಆ, ಕುರಿನೂ ನಾಯಿನೂ ಫಾಲೋ ಮಾಡಬೇಕು. ನಾವು ಏನೇ ಟ್ರೈನ್ಡ್ ಡಾಗ್ ಟ್ರೈನ್ಡ್ ಇದು ಮಾಡಿದ್ರು ನಮಗೆ ಶೂಟ್ ಮಾಡುವಾಗ ಅದು ಸಪೋರ್ಟ್ ಮಾಡಲ್ಲ. ಸೊ ಇವರು ಒಂದು ಪ್ರೀ ಪ್ರೊಡಕ್ಷನ್ ಒಂದು ಪ್ಲಾನ್ ಐಡಿಯಾ ಮಾಡಿದ್ರು. ಈ ಥರ ಅವನಿಗೆ ಸಿಕ್ಸ್ ಮಂತ್ಸ್ ಮುಂಚೆನೇ ಒಂದು ಕುರಿ ನಾಯಿ ಕೊಟ್ಬಿಡೋಣ, ಅವನೇ ಬೆಳೆಸ್ಲಿ ಅದನ್ನ. ಅದು ಬೆಳೆದಿದಾಗ ಅವನ ಮಾತೆ ಕೇಳುತ್ತೆ. ಆ್ಯಂಡ್ ಸ್ಪಾಟಲ್ಲಿ ಬಂದರೆ ಅದೇನು ಪ್ರಾಬ್ಲಮ್ ಇಲ್ಲದೆ ನಮಗೆ ಇದು ಮಾಡಿತ್ತು, ತುಂಬ ಸಪೋರ್ಟ್ ಆಗಿದೆ ಆ್ಯಕ್ಚುಲಿ. ಈ ಥರ ಒಂದು ವಿಷನ್ ಇದೆ. ಸೊ ಇನ್ನೂ ತುಂಬ ಮೂವೀಸ್ ಮಾಡಬೇಕು. ಆ್ಯಂಡ್ ನವೀನ್ ಸರ್, ಕೆಲವು ಪೋರ್ಷನ್ಸಲ್ಲಿ ನಾವು ಸ್ಪಾಟ್ಗೆ ಹೋಗಿ ವಿಶ್ ಮಾಡೋಕ್ಕೂ ನಮ್ಗೆ ಆಗ್ತಿರ್ಲಿಲ್ಲ. ಅವ್ರು ಯಾರ ಹತ್ರ ಮಾತಾಡ್ತಾ ಇರಲಿಲ್ಲ. ನನಗೆ ಏನಕ್ಕೆ ಮಾತಾಡ್ತಿಲ್ಲ ಅಂತ ಡೈರೆಕ್ಟರ್ ಹೋಗಿ ಕೇಳಿದ್ರು. ಅವ್ರು ಹೇಳಿದ್ರು ಈ ಥರ ಕ್ಯಾರೆಕ್ಟರ್ ಮೂಡಿಂದ ಆಚೆ ಬರಬಾರ್ದು ಅಂತ. ಫಾರ್ ಡೇಸ್ ಅವರು ಹಂಗೆ ಇದ್ರು, ಸ್ಮೈಲ್ ಮಾಡಲ್ಲ, ಏನಿಲ್ಲ. ನಾನು ಆಮೇಲೆ ಶೂಟಿಂಗ್ ಮುಗಿದ್ಮೇಲೆ ಅವ್ರ ಹತ್ರ ಮಾತಾಡಿದೆ. ಸ್ಪಾಟಲ್ಲಿ ಇದ್ರೂ ಮಾತಾಡೋಕ್ಕಾಗಲಿಲ್ಲ. ಸೊ ಆ ಥರ ಒಂದು ಡೆಡಿಕೇಶನ್ ನಿಮ್ಗೆ ಗೊತ್ತಿರುತ್ತೆ ಅವ್ರ ಡೆಡಿಕೇಶನ್ ಹೆಂಗಿತ್ತು ಅಂತ. ನಾನು ಅಪೂರ್ವ ಮೇಡಮ್, ನಾವು ಕೆಲವು ಡೇಸಲ್ಲಿ ಹೆಂಗ್ ಹೆಂಗಿತ್ತಂದ್ರೆ ಸಿಂಗಲ್ ಶಾಟ್ ಮಾಡೋದಕ್ಕೆ ಲೈಟ್ ಸನ್ಲೈಟ್ ಮಿಸ್ ಮಾಡಬಾರ್ದು ಅಂತ, ಅರ್ಲಿ ಮಾರ್ನಿಂಗ್ ಸನ್ಲೈಟ್ ಮಿಸ್ ಮಾಡಬಾರ್ದು ಅಂತ ಸ್ಕೆಡ್ಯೂಲ್ ಪ್ಲಾನ್ ಮಾಡಿದ್ದೀವಿ. ಎರಡು ಗಂಟೆ ಪ್ಯಾಕಪ್ ಆಗಿ ಮತ್ತೆ ಒಂದು ಟೂ ಅವರ್ಸಲ್ಲಿ ಮತ್ತೆ ನಾವು ಅಸೆಂಬಲ್ ಆಗಬೇಕಾಗಿತ್ತು. She was there with makeup on time ಇದ್ದು ನಮ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ not just her, ಇದ್ರಲ್ಲಿ ಮಾಡಿರೋ ಸುಮಾರು ಆ್ಯಕ್ಟರ್ಸ್ ನಮ್ಗೆ ಈ ಥರ ಸಪೋರ್ಟ್ ಮಾಡಿದರು. ನಮ್ಮ ಟೀಮಲ್ಲಿ ಸಾಲೋಮೋನ್ ಆ್ಯಂಡ್ ಮಂಜ ಅವ್ರು ತುಂಬ ನನಗೆ ದೊಡ್ಡ ಸಪೋರ್ಟ್ ಆ್ಯಕ್ಚುಲಿ. ಅವ್ರು ಇಲ್ಲ ಅಂದರೆ ನಾನು ಇದು ಪುಲ್ ಮಾಡೋಕ್ಕೆ ಕಷ್ಟ ಆಗಿರುತ್ತೆ. And my colourist Rajesh sir and direction ಟೀಮಲ್ಲಿ ಸಾಯಿ, ಆ, ಆ, Kaushik, Prajwal sir, Rajesh sir and few more, Dhanu sir ಎಲ್ಲ. ಇವರೆಲ್ಲ not just ಇದು ಮಾಡಿಲ್ಲ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂದರೆ ಸ್ಪೆಸಿಫಿಕ್ ಡೈರೆಕ್ಷನ್ಗೆ ಏನು ಹೆಲ್ಪ್ ಮಾಡ್ಬೇಕು ಅದು ಮಾಡಿಲ್ಲ. ಅದು ಬಿಟ್ಟು ಇನ್ನೂ ಸುಮಾರು ಮಾಡಿದರು ಅವರು. ಸೊ ಅದೇ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಆ್ಯಂಡ್ ಸೊ ಅದೇ ಎಲ್ಲರಿಗೂ ಈ ಸಕ್ಸಸ್ ಮೀಟ್ ಬಂದು ದೊಡ್ಡ thanks ಹೇಳೋದಕ್ಕಿಂತ ನಾನು ಇದ್ರ ಜೊತೆ ಸೆಲೆಬ್ರೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. Thank you.